ಗಂಡು ಮೆಟ್ಟಿನ ಮಂಡ್ಯ ಜಿಲ್ಲೆ ಮೆಟ್ಟಿನ ಮದ್ದೂರು ಕ್ಷೇತ್ರದಲ್ಲಿ ಸಾವಿರಾರು ಸೈಕರು ಸೇರಿದಂತಹ ಎಲ್ಲ ಹಿಂದೂ ಅಭಿಮಾನಿಗಳಲ್ಲಿ ನಾನು ಸಿದ್ಧ ಶಾಸ್ತ್ರಾಂಗ ನಮಸ್ಕಾರವನ್ನು ಸೇತೇನೆ ಒಂದೂವರೆ ಇವತ್ತೆಲ್ಲ ನೀವು ಸೇರಿತ್ತು ಹೇಳಿ ಯಾವುದೇ ವ್ಯಕ್ತಿ ಸರವಾಗಿ ಎಲ್ಲ ಹಿಂದೂ ಧರ್ಮಕ್ಕಾಗಿ ನೀವು ಎಲ್ಲ ಸೇರಿ ಕೇವಲ ಮಾಡಬೇಕು ರಾಜ್ಯವನ್ನ ಲೂಟಿ ಮಾಡಬಾರದು ಕುಟುಂಬವನ್ನ ತುಂಡೆ ಮಾಡಬಾರದು ಅಂತ ರಾಜಕೀಯನನ್ನ ಆಟವತ್ತ್ರು ಐತೆ ಮಾಡ್ಕೊಂತಾ ಕಾಲ ಯೋ ಕರ್ನಾಟಕದಲ್ಲಿ ಸಿದ್ಧರಾಮಯ್ಯ ಸರ್ಕಾರ ಇಲ್ಲ ಇದೆ ಬರಣ ಸರ್ಕಾರ ಆಗಿದೆ ಸಾಧ್ರಿ ನೀವು ಹಿಜ್ರಾಟಿ ಬಸವಣ್ಣನವರು ಹಿಜ್ರಾಟಿ ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ನಿಜರ ಹೆಚ್ಚು ನಾವೆಲ್ಲ ಕೊಟ್ಟಂತೋಡಿಗೆ ಇಂಥ ಕಷ್ಟ ಮುಸ್ಲಿಂ ಸರ್ಕಾರ ಕರ್ನಾಟಕ ಎಸ್ ಎಸ್ ಡಿ ಎನ್ ರಾಜಕಾರಣ ಉದಾಹರಣೆ ಮಾತಾಡೋದಿದ್ದೇವೆ ಪ್ರಾರ್ಥಿ ಸಿದ್ದರಾಮಯ್ಯ ಮನೆಯದೇ ಇದ್ದಾರೆ ಈಗ ಕಾಲ ಬದಲಾವಣೆ ಆಗಿದೆ ಹಿಂದಿನ ಉಪಾಯಗಳು ಹೆಂಗಾಗಿತ್ತಲ್ಲ ಹಿಂದೂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರರು ನಮ್ಮ ಹಿಂದೂ ವಿರೋಧಿ ಬರೇ ಸಾವಿನ ಸರ್ಕಾರ ನಡೆಸಿದ್ರೆ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಎಷ್ಟು ಗೊತ್ತಿಲ್ಲ ಕೇಳಿಸ್ತಾ ಇದ್ದೀನಿ ಮೂರು ತಿಂಗಳಲ್ಲಿ ನಿಮ್ಮ ಸರ್ಕಾರಕ್ಕೆ ತೆಗೆದು ಒಂದು ಸರ್ಕಾರ ಬರಬೇಕಾದ ಅನಿವಾರ್ಯತೆ ನೋಡಿ ಇವತ್ತು ನಮ್ಮ ಗಣಪತಿ ಈ ದೇಶದ ಯಾವುದೇ ಮೂಲದಲ್ಲಿ ಅಂತ ದೊಡ್ಡ ಮಸೂದೆ ಇದ್ರೂ ಅದು ಒಂದು ಆಯುಗೋಗುವಂತ ಅಧಿಕಾರ ನಮಗಿದೆ ಮಕ್ಕಳು ಪಾಕಿಸ್ತಾನ ಪತ್ರಿಕೆ ಹೋಗಿ ಮಕ್ಕಳ ಮಸೂದೆ ಮುಂದೆ ಬಾರಿಸಬಾರದಂತೆ ಯಾರ ನಮ್ಮ ಸರಿತು ಅವರ ಅಂತ್ಯಕ್ರಿಯೆ ಹೋಗುವಾಗ ತಪ್ಪತೆ ಮಾಡಿಸ್ಬೋದಷ್ಟೇ ನೀನು ಕಟ್ಟಿದಂತಹ ಮಸೂದೆಯು ಇಲ್ಲಿಯಲ್ಲಿದೆ ಮುಂದಾಗಿ ಕರ್ನಾಟಕದಲ್ಲಿ ಇದು ನಡೆಯುವುದಿಲ್ಲ ಆಶೀರ್ವಾದ ಅಚ್ಚಿವ ಮಾಡಿದ್ರಂದ್ರೆ ಕರ್ನಾಟಕದಲ್ಲಿ ಎಷ್ಟು ಇಲ್ಲಿಗಲ್ ಮಸೂದಿ ನಮ್ಮ ಗಣಪತಿ ಅಥವಾ ನಮ್ಮ ಹಿಂದೂ ಕಾರ್ಯಕ್ರಮ ಆಯ್ಕೆ ಹೋಗ್ತಾರಂದ್ರೆ ಎತ್ತು ಇಲ್ಲಿಗಲ್ ಮಸೂದಿ ಕರ್ನಾಟಕ ಕಟ್ಟಾರೆ ಎಲ್ಲಾನು ನಾನು ಬಂದಂತ ತೋದಕ್ಕೆ ಸಾಫ್ ಮಾಡ್ತೀನಿ ಅವರು ಕಲ್ಲು ಬಂದ್ರು ಯಾರು ನಮ್ಮ ಕಂಡ್ರನ್ನ ಇಪ್ಪತ್ತು ಮಂದಿ ತಪ್ಪು ಮಾಡಿದವ್ರು ಹಿಡಿಬೇಕು ಅಂದ್ರೆ ತಪ್ಪು ಮಾಡಿದ ಹಿಂದೂ ಆ ನನ್ನ ಮಕ್ಕಳು ನಾವು ಪೊಲೀಸರಿಗೆ ಈ ಸರ್ಕಾರ ಬಹಳ ದೂರ ನಾವು ಅಧಿಕಾರಕ್ಕೆ ಬರ್ತೀವಿ ನಿಮ್ಮ ಪೊಲೀಸರನ್ನ ರಕ್ಷಣೆ ಮಾಡಲಿಲ್ಲ ಮಾನ್ಯ ಆರ್ ಸಿಬಿ ಒಳಗೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರು ಮೂರೇ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು ನನ್ನ ಮುಸಲ್ಮಾನರು ಮೊದಲು ತಮ್ಮ ಧರ್ಮ ಶ್ರೇಷ್ಠ ನಾ ಪೊಲೀಸರಿಗೆ ಹೇಳ್ತಾನೆ ನಿಮಗೂ ನಿಮ್ಮ ಧರ್ಮ ಹಿಂದೂ ಧರ್ಮನೇ ಶ್ರೇಷ್ಠ ನಮ್ಮ ಜನರಿಗೆ ನಾವು ಚಾರ್ಜ್ ನೋಡೋದು ಹೊಡೆದು ಮಾಡತಕ್ಕಂಥ ನಮ್ಮ ಸರ್ಕಾರ ಹೊತ್ತಂದ್ರೆ ಯಾವ ಮುಖ್ಯ ರಸ್ತೆಯಲ್ಲಿ ಮಸೂದೆ ಅನಧಿಕತೆ ಕಟ್ಟಾರೆ ಒತ್ತಡ ಸಾಫ್ ಮಾಡ್ತಿಲ್ಲೇ ಇರಬೇಕಾದ್ರೆ ನಮ್ಮ ಜೊತೆಗೆ ತಂದಾಗಿ ಉಳಿದ್ರೆ ಇರಿ ಪಾಕಿಸ್ತಾನ್ ಮಾಡಿ ಕೊಡ್ತಲ್ಲೇ ಬಂದ ಮನೆ ಮೊನ್ನೆ ಈದ್ ಬಿಲ್ಲದಾಯ್ತು ಈದ್ ಬೆಳ ಮುಸ್ಲಿಮರ ಪವಿತ್ರ ಅಂತ ಈ ದೇಶದ ಒಂದು ಕಡೆ ಮಸೂದಿನ ಕಲ್ ಯಾರಾದರೂ ಒಂದ್ರೆ ನಿಮ್ಮ ಹಂಗಾದ್ರ ನನ್ನ ಮಕ್ಕಳ ನಮ್ಮ ಕಡೆ

ಜಗತ್ತಾಗಿ ಎಂಗಳೂರು ಜಾಂತರೀತಿಯಿಂದ ಯುವಕರ ದಕ್ಷಿಣ ಕರ್ನಾಟಕ ಮಂಡ್ಯ ಒಂದು ಜಿಲ್ಲೆಯಲ್ಲಿ ಮಂಗಳೂರಂತ ಊರಲ್ಲಿ ಹಿಂದೂ ಪರವಾಗಿ ಇವತ್ತು ಧ್ವನಿ ಎತ್ತಿದೆ ನಾನು ವಿನಂತಿ ಮಾಡ್ಕೊತೀನಿ ಸಮಾಜ ಕೂಡ ಕರ್ನಾಟಕದ ಹಿಂದೂ ಬಂಧು ಭ್ರಷ್ಟ ಅಡ್ಜಸ್ಟ್ಮೆಂಟ್ ನಮ್ಗೆ ಬೇಕಾಗಿಲ್ಲ ಯಾರು ಅಂತಾರ ಮಾಡಿಲ್ಲ ಊರು ತಾನೇ ಅಂತಾರ ಮಾಡಬಹುದು ಸನೀಫ್ ನೀಡುವುದು ತಂಗೂ ತಾರ ಬೆಂಗಾಯತ ನೀಡಿರುವುದು ತಮ್ಮ ತಾರ ಮಕ್ಕಳಿಗೆ ನೀರು ತಮ್ಮ ಉತ್ತರ ಹಿಂದೂ ವರ್ಗ ತಂಗ ಉತ್ತರ ನಾನು श्रेष मत न कढे सि जनाग हाल म दसवीं पटकाता लंकड़े आकरा ना भी चित्रा आप इसमें कितनी है आखिर पंद्रह एक कल कताव चलता है अब कामल के परिवार का है इतना मंगल यूपी ट्वाई जाता है जाता है यूपी ट्वाई यूपी ट्वेंटी है முஸ்லிமான அப்போ அல்லது காணொட்றேன் ahi te flow logik da furai wan surli, mind ia inrowee Keliyakta wo woaktaa organizational Boden hey arnie mayma nanmartr علي undhe ayy pe olanay dialu me ndhari

ನಮ್ಮ ಹಿಂದೂಗಳು ಒಂದರ ಸರ್ವತ್ ಸಾವಿರದ ಮೊನ್ನೆ ಸಿದ್ದರಾಮಯ್ಯ ವಿಧಾನ ಇದರಲ್ಲಿ ವಿಧಾನಸಭೆಯಲ್ಲಿ ಕೇಳಿದ್ರೆ ನನಗೆ ಮಿಸ್ಟರ್ ಹೆಸರು ನಿಮಗೆ ನಿಮ್ಗೆ ಟೋಪಿ ಹಾಕಿದ್ರೆ ಓಟ್ ಬೇಡ ನಮಗೆ ಹೌ ಇದು ಟೋಪಿ ಹಾಕಿದ್ರೆ ಓಟೆ ಹಾಕೋದು ನಮಗೆ ಕಾಲ ನಾಲ್ಕು ಇವತ್ತು ನಮ್ಮ ಬಿಜೆಪಿಗೆ ಓಟ್ ಹಾಕೋದು ಕಡೆ ಮಂದಿ ಕಲ್ಪನೆ ಇದ್ದಾರೆ ಅದಕ್ಕನೇ ನಯವಾಗಿ ಮಾತಾಡಕ್ಕೆ ಬರ್ತಾರೆ ಅದಕ್ಕೇನೆ ನೀವೆಲ್ಲ ಮೊನ್ನೆ ಉತ್ತರ ಕೊಟ್ಟಿರಿ ಏನಕ್ಕೆ ಕೊಟ್ಟಿರಿ ಎತ್ತ ಖರ್ಚಬೇಕು ಎತ್ತಿನ ಒಂದು ನಿಮ್ಮ ಆಕ್ರೋಶ ನಿಮ್ಮ ಸ್ವಾಭಿಮಾನ ಮಂಡ್ಯ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಪ್ರ ಸ್ವಾಭಿಮಾನ ಕ್ಷೇತ್ರ ಯಾವ ಅಂತಿಮ ಲೀಡರ್ಗಳು ಇಚ್ಛಾಕು ಶಕ್ತಿ ಮಂಡ್ಯ ಜಿಲ್ಲೆಕ್ಕಿದೆ ಇವತ್ತು ಮಂಡ್ಯ ಜಿಲ್ಲೆಗಿಂತಲೇ ನಾನು ಯುದ್ಧ ಪ್ರಾರಂಭ ಸರ್ಕಾರ ಹಿಂದೂಗಳಿಗೆ ನೆಸರದೇ ಇತ್ತು ಯಾರು ನಮ್ಮ ಹಿಂದೂ ಕಾರ್ಯಕರ್ತಕ್ಕಲ್ಲಿ ಒಗ್ಗಾರಲ್ಲ ಅವರಿಗೆ ಸರಿಯಾಗಿ ಶಿಕ್ಷೆ ಮಾಡಬೇಕು ಮುಂದಿನ ಸಲ ಯಾವುದಾದ್ರೂ ಅಂತ್ಯಕ್ರಿಯೆಯಲ್ಲಿ ತಂಪೆ ಬರೆಸೋದು ಪುರೋಧ ಮಾಡಿದ್ರೆ ಯಾವುದಾದ್ರೂ ಮಸೂದ ಕಲ್ಲು ಹೋಗಿದ್ರೆ ನಾನೇ ಬರ್ತೀನಿ ಮಂಡ್ಯಕ್ಕೆ